ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಐದನೇ ತರಗತಿಯ ಗಣಿತ ಭಾಗ ಒಂದು, ಇದರ ಮೊದಲನೇ ಪಾಠದ ಪರಿಹಾರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದರ ಸಂಪೂರ್ಣ ಪರಿಹಾರವನ್ನು ನೋಡೋಣ. ಇಲ್ಲಿ ನಾವು ಈ ಪಾಠದಲ್ಲಿ ಏನೇನು ಕಲ್ತ್ಕೊಳ್ತೀವಿ ಅಂತಂದ್ರೆ, ಐದು ಅಂಕಿಯ ಸಂಖ್ಯೆ, ಐದು ಅಂಕಿಯ ಸಂಖ್ಯೆಗಳನ್ನು ಓದುವುದು ಹಾಗೂ ಬರೆಯುವುದು, ಐದು ಅಂಕಿಗಳ ಸಂಖ್ಯೆಗಳಲ್ಲಿನ ಅಂಕಿಗಳ ಸ್ಥಾನ ಬೆಲೆಯನ್ನು ಗುರುತಿಸುವುದು, ಸ್ಥಾನ ಬೆಲೆಯ ಆಧಾರದ ಮೇಲೆ ಐದು ಅಂಕಿಯ ಸಂಖ್ಯೆಗಳನ್ನು ವಿಸ್ತಾರ ರೂಪದಲ್ಲಿ ಬರೆಯುವುದು ಮತ್ತು ವಿಸ್ತಾರ ರೂಪದಿಂದ ಸಂಖ್ಯಾ ರೂಪವನ್ನು ಬರೆಯುವುದು, ಐದು ಅಂಕಿಯ ಸಂಖ್ಯೆಗಳನ್ನು ಏರಿಕೆ ಕ್ರಮ ಹಾಗೂ ಇಳಿಕೆ ಕ್ರಮದಲ್ಲಿ ಬರೆಯುವುದನ್ನು ಕಲ್ತ್ಕೊಳ್ತೇವೆ. ಅದೇ ರೀತಿ ಕೊಟ್ಟಿರುವ ಐದು ಅಂಕಿಯ ಸಂಖ್ಯೆಗಳ ಸರಣಿಯಲ್ಲಿ ಸಮಾನ ಅಂತರವಿರುವ ಸಂಖ್ಯೆಗಳನ್ನು ಸ್ಕಿಪ್ ನಂಬರ್ಸ್ ಬರೆಯುವುದನ್ನು ತಿಳ್ಕೊತೀವಿ. ಈ ಪಾಠದಲ್ಲಿ ನಾವು ಕಲ್ತ್ಕೊಳ್ಬೋದು. ಮೊದಲಿಗೆ ಸ್ವಲ್ಪ ಪುನರಾವರ್ತನೆಯನ್ನ ಮಾಡೋಣ. ಇಲ್ಲಿ ಪುನರಾವರ್ತಿತ ಅಭ್ಯಾಸ, ಕೆಳಗಿನ ಸಂಖ್ಯೆಗಳಿಗೆ ಸ್ಥಾನ ಬೆಲೆ ಪಟ್ಟಿಯನ್ನ ಬರೆಯಿರಿ. ಸ್ಥಾನ ಬೆಲೆ ಪಟ್ಟಿಯನ್ನು ಬರಿಬೇಕಂತಂದ್ರೆ ಇಲ್ಲಿ ನಾವು ಒಂದು ಮೊದಲ ಟೇಬಲ್ಸ್ ಅನ್ನ ಹಾಕೊಳ್ಬೇಕು. ಟೇಬಲ್ ಹಾಕೊಂಡು ಈ ರೀತಿ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಈ ರೀತಿ ಒಂದು ಟೇಬಲನ್ನು ಹಾಕೊಳ್ಬೇಕು. ಆ ಟೇಬಲ್ನಲ್ಲಿ ಇದು ಇನ್ಸರ್ಟ್ ಮಾಡಬೇಕು. ನಾಲ್ಕು, ಎಂಟು, ಆರು, ಎರಡು. ಇದನ್ನು ಇವಾಗ ಏನಾಗ್ತದ, ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕು. ನಂತರ ಇದು ಏಳು ಸಾವಿರ. ಈ ರೀತಿ ಟೇಬಲ್ಸ್ನಲ್ಲಿ ನಾವು ಈ ಸ್ಥಾನ ಬೆಲೆ ಸ್ಥಾನ ಬೆಲೆ ಪಟ್ಟಿಯನ್ನು ತಯಾರು ಮಾಡಬೇಕು. ಒಂಬತ್ತು ಸಾವಿರದ ಎಂಟುನೂರ ಆರು, ಮತ್ತೊಂದು ಎಂಟು ಸಾವಿರದ ಆರುನೂರ ನಲವತ್ತೊಂಬತ್ತು. ಈ ರೀತಿ ಸ್ಥಾನ ಬೆಲೆ ಪಟ್ಟಿಯನ್ನು ತಯಾರು ಮಾಡಬೇಕು. ಕೆಳಗಿನವುಗಳನ್ನು ಪದಗಳಲ್ಲಿ ಬರೆಯಿರಿ. ಇದೊಂದು ಪದಗಳಲ್ಲಿ ಬರೀಬೇಕು. ಒಂದು ಸಾವಿರದ ಒಂದು ಸಾವಿರದ ಏಳ್ನೂರ ಏಳುನೂರ ಮೂವತ್ತೊಂಬತ್ತು ಏಳ್ನೂರ ಮೂವತ್ತೊಂಬತ್ತು ಈ ರೀತಿ ಅಕ್ಷರಗಳಲ್ಲಿ ಬರಿಬೇಕು. ಇದು ಎರಡನೇದು ಮೂರು ಸಾವಿರದ ಏಳು, ಮೂರು ಸಾವಿರದ ಏಳು. ಇಲ್ಲಿ ಇನ್ನೊಂದು ಬರಿತೀನಿ, ಇದು ಹನ್ನೊಂದು ಸಾವಿರದ ಒಂಬತ್ನೂರು, ಹನ್ನೊಂದು ಸಾವಿರದ ಒಂಬತ್ನೂರು ಒಂಬತ್ನೂರು. ಈ ರೀತಿ ಅಕ್ಷರಗಳಲ್ಲಿ ಪದಗಳಲ್ಲಿ ಬರೆಯೋದು. ನಂತರ ಕೆಳಗಿನವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಸಂಖ್ಯಾ ರೂಪದಲ್ಲಿ ಯಾವ ರೀತಿ ಬರೀಬೇಕು ಅನ್ನೋದನ್ನು ನೋಡೋಣ. ಒಂಬತ್ತು ಸಾವಿರದ ಮೂರುನೂರ ಹದಿನೈದು, ಒಂಬತ್ತು ಸಾವಿರದ ಮೂರುನೂರ ಹದಿನೈದು ಈ ರೀತಿ ಸಂಖ್ಯೆಗಳಲ್ಲಿ ಕೂಡ ಬರಿಬೇಕು. ಎರಡು ಸಾವಿರದ ನಾಲ್ಕುನೂರು, ಎರಡು ಸಾವಿರದ ನಾಲ್ಕು ನೂರು, ನಾಲ್ಕುನೂರು ಅನ್ನೋದು ಈ ರೀತಿ ಅಕ್ಷ ಸಂಖ್ಯೆಗಳಲ್ಲಿ ಬರಬೇಕು. ಏಳು ಸಾವಿರದ ಮೂವತ್ತಾರು, ಏಳು ಸಾವಿರದ ಮೂವತ್ತಾರು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಿರಿ. ಮೂರು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಒಂಬತ್ನೂರ ತೊಂಬತ್ತೊಂಬತ್ತು ಅನ್ನೋದು ಮೂರು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಆಗ್ತದೆ. ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಒನ್ನೂರು ಅನ್ನೋದು ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ. ನಾಲ್ಕು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಒಂಬತ್ತು ಒಂಬತ್ತು ಒಂಬತ್ತು, ನಾಲ್ಕು ಸರಿ ಬರೆದ್ರೆ ಅದು ಒಂಬತ್ತು ಅಂಕಿಯ ನಾಲ್ಕು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಆಗ್ತದೆ. ನಾಲ್ಕು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಒಂದು ಸಾವಿರ, ನಾಲ್ಕು ಅಂಕಿಯ ಅತಿ ಚಿಕ್ಕ ಸಂಖ್ಯೆ. ಸಂಖ್ಯೆಗಳನ್ನು ಹೋಲಿಸಿ ಅವುಗಳ ಮಧ್ಯದಲ್ಲಿ ಸಮ, ಚಿಕ್ಕದು ಅಥವಾ ದೊಡ್ಡದು ಚಿಹ್ನೆಯನ್ನು ಬರೆಯಿರಿ. ಇವೆರಡರಲ್ಲಿ ನಾಲ್ಕು ಸಾವಿರದ ಐದುನೂರ ಅರವತ್ತೇಳನ್ನು ದೊಡ್ಡದಾಗಿದೆ ಮೂರು ಸಾವಿರದ ಐದುನೂರ ಅರವತ್ತೇಳಕ್ಕಿಂತ ಈ ರೀತಿ ಚಿಹ್ನೆಯನ್ನು ಹಾಕ್ತೀನಿ. ಆರು ಸಾವಿರದ ಐದುನೂರ ಎಂಬತ್ತೆರಡು, ಆರು ಸಾವಿರದ ಮುನ್ನೂರ ಎಂಬತ್ತೈದು, ಐದುನೂರ ಎಂಬತ್ತೆರಡು ಅನ್ನೋದು ದೊಡ್ಡದಾಗಿರ್ತದೆ, ಅದರ ಸಲುವಾಗಿ ಇದು ಈ ರೀತಿ ಚಿಹ್ನೆಯನ್ನು ಹಾಕಿನಿ. ಏಳು ಸಾವಿರದ ಮುನ್ನೂರ ಎಂಬತ್ನಾಲ್ಕು, ಏಳು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಎರಡು ಸಮವ ಸಮನಾದ ಚಿಹ್ನೆಯನ್ನು ಹಾಕಿನಿ. ಇಲ್ಲಿ ನಾಲ್ಕನೇ ಪ್ರಶ್ನೆ, ಕೆಳಗಿನ ಅಂಕಿಗಳನ್ನು ಬಳಸಿ ನಾಲ್ಕು ಅಂಕಿಗಳ ನಾಲ್ಕು ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. ಅತಿ ದೊಡ್ಡ ಸಂಖ್ಯೆ ಅಂತಂದಾಗ ನಾಲ್ಕು ಮೂರು ಎರಡು ಒಂದು, ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು ಅನ್ನೋದು ಅತಿ ದೊಡ್ಡ ಸಂಖ್ಯೆ. ಪುನರಾವರ್ತಿಸದೆ ಯಾವುದೇ ಸಂಖ್ಯೆನ ಡಬಲ್ ತಗೊಳ್ಬಾರ್ದು. ಆ ರೀತಿ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆಗಳನ್ನು ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಬರೀಬೇಕು. ಈ ಚಿಕ್ಕ ಸಂಖ್ಯೆ ಏನಾಗ್ತದೆ ಅಂದ್ರೆ ರಿವರ್ಸ್ ಆರ್ಡರ್ನಲ್ಲಿ ಬರೆದಾಗ ಒಂದು ಎರಡು ಮೂರು ನಾಲ್ಕು, ಒಂದು ಸಾವಿರದ ಎರಡು ನೂರ ಮೂವತ್ತ್ನಾಲ್ಕು ಅನ್ನೋದು ಚಿಕ್ಕ ಸಂಖ್ಯೆ. ಇಲ್ಲಿ ಎಂಟು ಸಾವಿರದ ಆರುನೂರ ಮೂವತ್ತು ಅನ್ನೋದು ದೊಡ್ಡ ಸಂಖ್ಯೆ. ರಿವರ್ಸ್ ಆರ್ಡರ್ನಲ್ಲಿ ಬರಿಬೇಕು, ಆದರೆ ಇಲ್ಲಿ ಸೊನ್ನೆ ಮೊದಲು ತಗೊಳ್ಬಾರ್ದು, ನಾಲ್ಕು ಅಂಕಿದ ಅಂತ ಹೇಳಿ ಕೇಳ್ಯಾರ. ಹಾಗಾಗಿ ಫಸ್ಟ್ ಏನು ತಗೋಬೇಕು ಇಲ್ಲಿ ಮೂರು ಸೊನ್ನೆ ಆರು ಎಂಟು, ಮೂರು ಸಾವಿರದ ಅರವತ್ತೆಂಟು ಅನ್ನೋದು ಚಿಕ್ಕ ಸಂಖ್ಯೆ. ಇವಾಗ ಇಲ್ಲಿ ಮೂರನೇ ಪ್ರಶ್ನೆಯಲ್ಲಿ ಏಳು ಸಾವಿರದ ಐದುನೂರ ನಲವತ್ತೆರಡು ಅನ್ನೋದು ದೊಡ್ಡ ಸಂಖ್ಯೆ. ಇದನ್ನು ರಿವರ್ಸ್ ಆರ್ಡರ್ನಲ್ಲಿ ಬರೆದಾಗ ಎರಡು ಸಾವಿರದ ನಾಲ್ಕುನೂರ ಐವತ್ತೇಳು ಅನ್ನೋದು ಚಿಕ್ಕ ಸಂಖ್ಯೆ. ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ಏರಿಕೆ ಕ್ರಮದಲ್ಲಿ ಬರೆಯಿರಿ. ಏರಿಕೆ ಅಂದಾಗ ಮೊದಲ ಎಲ್ಲಕ್ಕಿಂತ ಚಿಕ್ಕ ಸಂಖ್ಯೆ ಬರಬೇಕು, ನಂತರ ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆಯನ್ನು ಬರೀಬೇಕು. ಎರಡು ಸಾವಿರದ ನಾಲ್ಕುನೂರ ಐವತ್ತಾರು, ಎರಡು ಸಾವಿರದ ಅರವತ್ ನಾಲ್ಕುನೂರ ಅರವತ್ತೈದು, ಇದು ಐದುನೂರ ಅರವತ್ತೈದು, ಐದುನೂರ ನಲವತ್ತಾರು. ಮೊದಲು ಎರಡು ಸಾವಿರದ ಎರಡು ಸಾವಿರದ ನಾಲ್ಕುನೂರ ಐವತ್ತಾರು, ನಂತರ ಎರಡು ಸಾವಿರದ ನಾಲ್ಕುನೂರ ಅರವತ್ತೈದು, ನಂತರ ಎರಡು ಸಾವಿರದ ಐದುನೂರ ನಲವತ್ತಾರು, ಇದಾದ ನಂತರ ಎರಡು ಸಾವಿರದ ಐದುನೂರ ಅರವತ್ತೈದು. ಈ ರೀತಿ ಏರಿಕೆ ಕ್ರಮದಲ್ಲಿ ಬರೆಯೋದು. ಎರಡನೇ ಪ್ರಶ್ನೆ ಐದು ಸಾವಿರದ ಏಳ್ನೂರ ಅರವತ್ತೆಂಟು, ಐದು ಸಾವಿರದ ಆರುನೂರ ಎಪ್ಪತ್ತೆಂಟು, ಐದು ಸಾವಿರದ ಆರುನೂರ ಎಂಬತ್ತೇಳು, ಐದು ಸಾವಿರದ ಎಂಟುನೂರ ಅರವತ್ತೇಳು. ಇಲ್ಲಿ ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಅನ್ನೋದು ಅತ್ಯಂತ ಚಿಕ್ಕ ಸಂಖ್ಯೆ. ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಮೊದಲು ಬರ್ಕೊಳ್ಬೇಕು. ನಂತರ ಐದು ಸಾವಿರದ ಆರುನೂರ ಎಂಬತ್ತೇಳು, ಐದು ಸಾವಿರದ ಆರುನೂರ ಎಂಬತ್ತೇಳು, ನಂತರ ಐದು ಸಾವಿರದ ಏಳ್ನೂರ ಅರವತ್ತೆಂಟು, ಐದು ಸಾವಿರದ ಏಳ್ನೂರ ಅರವತ್ತೆಂಟು, ಇನ್ನೊಂದು ಕೊನೆಯದು ಐದು ಸಾವಿರದ ಎಂಟುನೂರ ಅರವತ್ತೇಳು. ಈ ರೀತಿ ಏರಿಕೆ ಕ್ರಮದಲ್ಲಿ ಬರಿಬೇಕು. ಮೂರನೇ ಪ್ರಶ್ನೆ ಎಂಟು ಸಾವಿರದ ಒಂಬತ್ನೂರ ಒಂದು, ಎಂಟು ಸಾವಿರದ ಒಂಬತ್ನೂರ ಹತ್ತು, ಎಂಟು ಸಾವಿರದ ಒಂದೂರ ಒಂಬತ್ತು, ಎಂಟು ಸಾವಿರದ ಒಂದೂರ ತೊಂಬತ್ತು. ಮೊದಲ ಎಂಟು ಸಾವಿರದ ಒಂದೂರ ಒಂಬತ್ತು, ಎಂಟು ಸಾವಿರದ ಒಂದೂರ ತೊಂಬತ್ತು, ಎಂಟು ಸಾವಿರದ ಎಂಟು ಸಾವಿರದ ಒಂಬತ್ನೂರ ಒಂದು, ನಂತರ ಎಂಟು ಸಾವಿರದ ಒಂಬತ್ನೂರ ಹತ್ತು. ಈ ರೀತಿ ಏರಿಕೆ ಕ್ರಮದಲ್ಲಿ ಪದ ಸಂಖ್ಯೆಗಳನ್ನು ಬರೆದಿದ್ದೇವೆ. ಎಂಟನೇ ಪ್ರಶ್ನೆಯಲ್ಲಿ ಕೆಳಗಿನ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೀರಿ. ಅಂತಂದ್ರೆ ಒಂದು ನಾನು ಮಾಡ್ತೀನಿ, ಉಳಿದಿದ್ದು ತಾವು ಮಾಡಬೇಕು. ಸಣ್ಣ ಸಂಖ್ಯೆಯನ್ನ ಮೊದಲು ದೊಡ್ಡ ಸಂಖ್ಯೆ ಬರಿಬೇಕು, ನಂತರ ಸಣ್ಣ ಸಂಖ್ಯೆಯನ್ನು ಬರ್ಕೋತ ಹೋಗ್ಬೇಕು. ದೊಡ್ಡ ಸಂಖ್ಯೆಯಲ್ಲಿ ಮೂರು ಸಾವಿರದ ಎಂಟುನೂರ ಮೂವತ್ತು, ಮೂರು ಸಾವಿರದ ಎಂಟುನೂರ ಮೂವತ್ತು, ಮೂರು ಸಾವಿರದ ಮೂವತ್ತೆಂಟು, ಮೂವತ್ತೆಂಟು, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎರಡು ಸಾವಿರದ ಒಂಬತ್ನೂರ ನಲವತ್ತೇಳು, ಎರಡು ಸಾವಿರದ ಒಂಬತ್ನೂರ ಮೂವತ್ತು. ಅತ್ಯಂತ ಚಿಕ್ಕ ಸಂಖ್ಯೆ ಕೊನೆಯಲ್ಲಿ ಬರಿಬೇಕು. ಇನ್ನೊಂದು ಮೂರನೇ ಪ್ರಶ್ನೆ ಉತ್ತರವನ್ನು ನೋಡೋಣ. ಇಲ್ಲಿ ಎಲ್ಲಕ್ಕಿಂತ ದೊಡ್ಡ ಸಂಖ್ಯೆ ಐದು ಸಾವಿರದ ಒಂಬತ್ನೂರ ಎಪ್ಪತ್ತೆಂಟು. ಇಲ್ಲಿ ಬರಿತೀನಿ ನಾನು ಐದು ಸಾವಿರದ ಒಂಬತ್ನೂರ ಎಪ್ಪತ್ತೆಂಟು, ನಂತರ ಐದು ಸಾವಿರದ ಎಂಟುನೂರು, ಐದು ಸಾವಿರದ ಎಂಟುನೂರ ಎಪ್ಪತ್ತೆಂಟು, ಐದು ಸಾವಿರದ ಏಳ್ನೂರ ಎಪ್ಪತ್ತೆಂಟು, ಐದು ಸಾವಿರದ ಏಳ್ನೂರ ಎಪ್ಪತ್ತೆಂಟು, ಕೊನೆಯದು ಐದು ಸಾವಿರದ ಆರುನೂರ ಎಪ್ಪತ್ತೆಂಟು. ಈ ರೀತಿ ದೊಡ್ಡ ಸಂಖ್ಯೆ ಅದಕ್ಕಿಂತ ಚಿಕ್ಕ ಸಂಖ್ಯೆ ಚಿಕ್ಕ ಸಂಖ್ಯೆಯನ್ನು ಬರೆದ್ರೆ ಅದು ಇಳಿಕೆ ಕ್ರಮ ಅಂತ ಹೇಳಿ ಆಗ್ತದೆ. ಅಭ್ಯಾಸ ಒಂದು ಪಾಯಿಂಟ್ ಒಂದರ ಇಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದು ಸೂಕ್ತ ಸ್ಥಳದಲ್ಲಿ ಅಲ್ಪವಿರಾಮ ಚಿಹ್ನೆಯನ್ನು ಸೇರಿಸಿ ಕೊಟ್ಟಿರುವ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯಿರಿ. ಮೊದಲನೇ ಪ್ರಶ್ನೆಯಲ್ಲಿ ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ನಾಲ್ಕು, ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ನಾಲ್ಕನ್ನು ಪದಗಳಲ್ಲಿ ಬರೆದಾಗ ಮೂವತ್ತೆರಡು ಮೂವತ್ತೆರಡು ಸಾವಿರದ ಎಂಟುನೂರ ಎಂಟುನೂರ ತೊಂಬತ್ನಾಲ್ಕು ಇದು ಮೊದಲನೇ ಉತ್ತರ. ಎರಡನೇದು ಹದಿನೆಂಟು ಸಾವಿರದ ನಾಲ್ಕುನೂರ ಹದಿನೈದು, ಹದಿನೆಂಟು ಸಾವಿರದ ನಾಲ್ಕುನೂರ ಹದಿನೈದು. ಇದನ್ನು ಪದಗಳಲ್ಲಿ ಬರೆದಾಗ ಹದಿನೆಂಟು ಸಾವಿರದ ನಾಲ್ಕುನೂರ ಹದಿನೈದು, ನಾಲ್ಕುನೂರ ಹದಿನೈದು ಅನ್ನೋದು ಉತ್ತರ. ಮೂರನೇ ಬೀಟು ತೊಂಬತ್ತೊಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು. ಇದನ್ನು ಪದಗಳಲ್ಲಿ ಬರೆದಾಗ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ಒಂಬತ್ತು ನೂರ ತೊಂಬತ್ತೊಂಬತ್ತು ಈ ರೀತಿ ಇದರ ಉತ್ತರವನ್ನು ಆಗ್ತದೆ. ನಾಲ್ಕನೇ ಬೀಟಿಲಿ ನಲವತ್ತು ಸಾವಿರದ ಮೂರು, ನಲವತ್ತು ಸಾವಿರದ ಮೂರು ಅಲ್ಪವಿರಾಮ ಇಲ್ಲಿ ಬರ್ತದೆ. ಇದನ್ನು ನಲವತ್ತು ನಲವತ್ತು ಸಾವಿರದ ಮೂರು. ಎರಡನೇ ಪ್ರಶ್ನೆ, ಕೆಳಗಿನವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು, ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು ಈ ರೀತಿ ಸಂಖ್ಯಾ ರೂಪದಲ್ಲಿ ಬರೆದು. ಎಂಬತ್ತೆರಡು ಸಾವಿರದ ಮೂರು, ಎಂಬತ್ತೆರಡು ಸಾವಿರದ ಮೂರು ಇದು ಸಂಖ್ಯೆಗಳಲ್ಲಿ. ಹದಿಮೂರು ಸಾವಿರದ ಏಳ್ನೂರ ಒಂಬತ್ತು, ಹದಿಮೂರು ಸಾವಿರದ ಏಳ್ನೂರ ಒಂಬತ್ತು ಇದರ ಉತ್ತರ. ತೊಂಬತ್ನಾಲ್ಕು ಸಾವಿರದ ಮೂರುನೂರ ಹದಿನಾಲ್ಕು, ತೊಂಬತ್ನಾಲ್ಕು ಸಾವಿರದ ಮೂರುನೂರ ಹದಿನಾಲ್ಕು, ಮೂರುನೂರ ಹದಿನಾಲ್ಕು ಈ ರೀತಿ ಸಂಖ್ಯೆಗಳಲ್ಲಿ ಬರೆದೇವೆ. ಮೂರನೇ ಪ್ರಶ್ನೆ ಉತ್ತರವನ್ನು ನೋಡೋಣ. ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯಿರಿ. ಉದಾಹರಣೆಯನ್ನು ಕೊಟ್ಟಿದ್ದಾರೆ ಇಲ್ಲಿ ನಲವತ್ತೇಳು ಸಾವಿರದ ಆರುನೂರ ಒಂಬತ್ತು, ನಲವತ್ನಾಲ್ಕು ಗುಣಿಲೆ ಹತ್ತು ಸಾವಿರ ಪ್ಲಸ್ ಏಳು ಗುಣಿಲೆ ಒಂದು ಸಾವಿರ ಪ್ಲಸ್ ಆರು ಗುಣಿಲೆ ಒನ್ನೂರು ಪ್ಲಸ್ ಒಂಬತ್ತು ಗುಣಿಲೆ ಸೊನ್ನೆ ಗುಣಿಲೆ ಹತ್ತು ಪ್ಲಸ್ ಒಂಬತ್ತು ಗುಣಿಲೆ ಒಂದು ಅಂತ ಹೇಳಿ ಕೊಟ್ಟಿದ್ದಾರೆ. ಆ ರೀತಿ ಇದೇ ವಿನ್ಯಾಸದಲ್ಲಿ ಇದನ್ನು ನಾವು ಬರಿತೀವಿ. ಒಂದು ಗುಣಿಲೆ ಹತ್ತು ಸಾವಿರ ಪ್ಲಸ್ ಒಂಬತ್ತು ಗುಣಿಲೆ ಒಂದು ಸಾವಿರ ಪ್ಲಸ್ ಎರಡು ಗುಣಿಲೆ ಒನ್ನೂರು ಪ್ಲಸ್ ಸೊನ್ನೆ ಗುಣಿಲೆ ಹತ್ತು ಪ್ಲಸ್ ಮೂರು ಗುಣಿಲೆ ಒಂದು ಈ ರೂಪದಲ್ಲಿ ನಾವು ಸಂಖ್ಯೆಗಳನ್ನು ವಿಸ್ತರಿಸಿ ಬರಿಬೇಕು. ಇಲ್ಲಿ ಎರಡನೇ ಪ್ರಶ್ನೆ, ಏಳು ಗುಣಿಲೆ ಹತ್ತು ಸಾವಿರ ಪ್ಲಸ್ ಏಳು ಗುಣಿಲೆ ಒಂದು ಸಾವಿರ ಪ್ಲಸ್ ಏಳು ಗುಣಿಲೆ ಒಂದು ನೂರು ಪ್ಲಸ್ ಏಳು ಗುಣಿಲೆ ಹತ್ತು ಪ್ಲಸ್ ಏಳು ಗುಣಿಲೆ ಒಂದು. ಇನ್ನೊಂದು ಮೂರನೇ ಪ್ರಶ್ನೆಯಲ್ಲಿ ಮೂವತ್ತೆಂಟು ಸಾವಿರದ ಎರಡುನೂರ ತೊಂಬತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಮೂರು ಗುಣಿಲೆ ಹತ್ತು ಸಾವಿರ ಪ್ಲಸ್ ಎಂಟು ಗುಣಿಲೆ ಒಂದು ಸಾವಿರ ಪ್ಲಸ್ ಎರಡು ಗುಣಿಲೆ ಒನ್ನೂರು ಪ್ಲಸ್ ಒಂಬತ್ತು ಗುಣಿಲೆ ಹತ್ತು ಪ್ಲಸ್ ನಾಲ್ಕು ಗುಣಿಲೆ ಒಂದು. ಈ ರೂಪದಲ್ಲಿ ನಾವು ವಿಸ್ತರಿಸಿ ಇದನ್ನು ಬರೀಬೇಕು. ನಾಲ್ಕನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. ಇಲ್ಲಿ ವಿಸ್ತರಿಸಿ ರೂಪದಲ್ಲಿ ಕೊಟ್ಟಿದ್ದಾರೆ, ಅದನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೀಬೇಕು. ಮೊದಲನೇ ಪ್ರಶ್ನೆಯಲ್ಲಿ ಒಂದನೇದು ಏಳು ಗುಣಿಲೆ ಎಪ್ಪತ್ತು ಸಾವಿರ ಇದ್ದಿದ್ದು ಅದು ಎಪ್ಪತ್ತು ಸಾವಿರ ಅಂತ ಹೇಳಾಗ್ತದೆ. ಪ್ಲಸ್ ಎರಡು ಗುಣಿಲೆ ಒಂದು ಸಾವಿರ ಎರಡು ಸಾವಿರ ಪ್ಲಸ್ ಎಂಟು ಗುಣಿಲೆ ಒನ್ನೂರು ಎಂಟು ನೂರು ಪ್ಲಸ್ ಮೂವತ್ತು ಪ್ಲಸ್ ಎಂಟು, ಇದು ಎಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತೆಂಟು ಅನ್ನೋದು ಉತ್ತರವನ್ನು ಸಿಗ್ತದೆ. ಎರಡನೇ ಪ್ರಶ್ನೆ ನಲವತ್ತು ಸಾವಿರದ ಎರಡನೇ ಉತ್ತರವನ್ನು ನೋಡೋಣ. ಇದು ನಲವತ್ತು ಸಾವಿರ ಪ್ಲಸ್ ಸೊನ್ನೆ ಪ್ಲಸ್ ಸೊನ್ನೆ ಪ್ಲಸ್ ಸೊನ್ನೆ ಪ್ಲಸ್ ಇದು ಒಂದು, ನಲವತ್ತು ಸಾವಿರದ ಒಂದು. ಸಾವಿರ ಸ್ಥಾನದ ಸಾವಿರದಿಂದ ಸೊನ್ನೆ ಗುಣಾಕಾರ ಮಾಡಿದ್ರೆ ಸಾವಿರ ಬಂತು, ನೂರಕ್ಕೆ ಸೊನ್ನೆ ಗುಣಾಕಾರ ಮಾಡಿದ್ರೆ ಸೊನ್ನೆ ಬಂತು, ಹತ್ತಕ್ಕೆ ಸೊನ್ನೆ ಗುಣಾಕಾರ ಮಾಡಿದ್ರೆ ಸೊನ್ನೆ ಬಂತು. ಕೊನೆಯದಾಗಿ ಉತ್ತರ ಇದು ನಲವತ್ತು ಸಾವಿರದ ಒಂದು ಅನ್ನೋದು ಉತ್ತರ. ಮೂರನೇ ಪ್ರಶ್ನೆಯಲ್ಲಿ ಆರು ಹತ್ತು ಸಾವಿರ, ಆರು ಹತ್ತು ಸಾವಿರ ಅಂತಂದಾಗ ಅರವತ್ತು ಸಾವಿರ ಆಗ್ತದೆ. ಅದು ಅರವತ್ತು ಸಾವಿರ ಪ್ಲಸ್ ಮೂರು ಸಾವಿರ, ಮೂರು ಸಾವಿರ ಪ್ಲಸ್ ಐದು ನೂರು, ಐದು ನೂರು ಪ್ಲಸ್ ಒಂದು ಹತ್ತು ಪ್ಲಸ್ ಹತ್ತು ಪ್ಲಸ್ ಏಳು ಬಿಡಿ, ಅರವತ್ತ್ಮೂರು ಸಾವಿರದ ಐದುನೂರ ಹದಿನೇಳು ಅನ್ನೋದು ಇದ್ರ ಉತ್ತರ ಆಗ್ತದೆ. ನಾಲ್ಕನೇ ಪ್ರಶ್ನೆ ಒಂದು ಹತ್ತು ಸಾವಿರ, ಒಂದು ಹತ್ತು ಸಾವಿರವನ್ನು ಬರ್ಕೊಳ್ತೀನಿ ಇಲ್ಲಿ. ಒಂದು ಹತ್ತು ಸಾವಿರ ಪ್ಲಸ್ ಒಂದು ಸಾವಿರ, ಒಂದು ಸಾವಿರ ಪ್ಲಸ್ ನಾಲ್ಕು ನೂರು ಪ್ಲಸ್ ಏಳು ಹತ್ತು ಅಂದ್ರೆ ಎಪ್ಪತ್ತು ಪ್ಲಸ್ ನಾಲ್ಕು ಬಿಡಿ, ಹನ್ನೊಂದು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ಅನ್ನೋದು ಇದರ ಉತ್ತರ. ಕೆಳಗೆ ಕೊಟ್ಟಿರುವ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಐದು ಅಂಕೆಯ ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಗಳನ್ನು ಬರೀಬೇಕು. ಉದಾಹರಣೆಯನ್ನು ಕೊಟ್ಟಿದ್ದಾರೆ ಇಲ್ಲಿ, ಒಂದು ಉದಾಹರಣೆ ಈ ರೀತಿ ಬರ್ಕೊಂಡಿದ್ದಾರೆ. ಅದನ್ನು ಎರಡನೇ ಪ್ರಶ್ನೆ ಉತ್ತರ ನೋಡೋಣ. ದೊಡ್ಡ ಸಂಖ್ಯೆ ಮೊದಲು ಬರ್ಕೊಳ್ಬೇಕು ಎಂಟು, ಅದಾದ ನಂತರ ಮೊದಲನೇ ಸಂಖ್ಯೆ ಎಂಟು ಆರು ಐದು ನಂತರ ಎರಡು ಒಂದು. ಅದನ್ನು ರಿವರ್ಸ್ ಆರ್ಡರ್ನಲ್ಲಿ ಬರೆದಾಗ ಒಂದು ಎರಡು ಐದು ಆರು ಎಂಟು, ಹನ್ನೆರಡು ಸಾವಿರದ ಐದುನೂರ ಅರವತ್ತೆಂಟು, ಎಂಬತ್ತಾರು ಸಾವಿರದ ಐದುನೂರ ಇಪ್ಪತ್ತೊಂದು. ಈ ರೀತಿ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯನ್ನು ಸಿಗ್ತದೆ. ಮೂರನೇ ಪ್ರಶ್ನೆ, ದೊಡ್ಡ ಸಂಖ್ಯೆಯಲ್ಲಿ ಏಳು, ನಂತರ ಆರು ಮೂರು ಒಂದು ಸೊನ್ನೆ, ಎಪ್ಪತ್ತಾರು ಸಾವಿರದ ಮುನ್ನೂರ ಹತ್ತು. ಇದನ್ನು ರಿವರ್ಸ್ ಆರ್ಡರ್ನಲ್ಲಿ ಬರ್ಕೋಬಾರ್ದು, ಮೊದಲು ಸೊನ್ನೆನ ಉಪಯೋಗ ಮಾಡಬಾರ್ದು. ಒಂದು ಸೊನ್ನೆ ಮೂರು ಆರು ಏಳು, ಹತ್ತು ಸಾವಿರದ ಮುನ್ನೂರ ಅರವತ್ತೇಳು ಅಂತ ಹೇಳಾಗ್ತದೆ. ಇಲ್ಲಿ ಸೊನ್ನೆಯನ್ನು ಮೊದಲು ಬರ್ಕೊಂಡ್ರೆ ಅದು ನಾಲ್ಕು ಅಂಕಿಯ ಸಂಖ್ಯೆ ಆಗ್ತದೆ. ನಮಗೆ ಏನು ಕೇಳಿರಿ ಇಲ್ಲಿ ಐದು ಅಂಕಿಯ ಸಂಖ್ಯೆಗಳನ್ನು ಕೇಳಿದರೆ, ಹಾಗಾಗಿ ಈ ರೀತಿ ನಾವು ಬರಿಬೇಕು. ನಂತರ ನಾಲ್ಕನೇ ಪ್ರಶ್ನೆ, ಏಳು ಆರು ಏಳು ಆರು ಐದು ನಾಲ್ಕು ಸೊನ್ನೆ, ಎಪ್ಪತ್ತಾರು ಸಾವಿರದ ಐದುನೂರ ನಲವತ್ತು. ಇದನ್ನು ರಿವರ್ಸ್ ಆರ್ಡರ್ನಲ್ಲಿ ಬರ್ಕೊಂಡಾಗ ನಾಲ್ಕು ಸೊನ್ನೆ ಐದು ಆರು ಏಳು, ನಲ್ವತ್ತು ಸಾವಿರದ ಐದುನೂರ ಅರವತ್ತೇಳು ಅನ್ನೋದು ಚಿಕ್ಕ ಸಂಖ್ಯೆ. ಆರನೇ ಪ್ರಶ್ನೆ, ಕೋಷ್ಟಕವನ್ನು ಪೂರ್ಣಗೊಳಿಸಿರಿ. ಹಿಂದಿನ ಸಂಖ್ಯೆ, ಸಂಖ್ಯೆ ಮತ್ತು ಮುಂದಿನ ಸಂಖ್ಯೆ. ಇದು ಹಿಂದಿನ ಸಂಖ್ಯೆ ಒಂದನ್ನು ಮೈನಸ್ ಮಾಡಬೇಕು. ಇದರಲ್ಲಿ ಮೈನಸ್ ಅನ್ನು ಮಾಡಿದಾಗ ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೆಂಟು ಅನ್ನೋದು ಸಿಗ್ತದೆ. ಮುಂದಿನ ಸಂಖ್ಯೆ ಐವತ್ತೇಳು ಸಾವಿರದ ಎಂಟುನೂರ ನಲವತ್ತು ಅನ್ನೋದು ಸಿಕ್ತು. ಎರಡನೇ ಪ್ರಶ್ನೆ, ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತೈದು. ಇದರಲ್ಲಿ ಒಂದನ್ನು ಕೂಡಿಸಿದಾಗ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತಾರು. ನಂತರ ಮುಂದಿನ ಸಂಖ್ಯೆ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತೇಳು ಅನ್ನೋದು ಮುಂದಿನ ಸಂಖ್ಯೆಯನ್ನು ಸಿಗ್ತದೆ. ಹಿಂದಿನ ಸಂಖ್ಯೆ ಅಂತಂದ್ರೆ ಎರಡು ಸರಿ ಇಲ್ಲಿ ಒಂದನ್ನು ಮೈನಸ್ ಮಾಡಬೇಕು, ನಲ್ವತ್ತು ಸಾವಿರದ ಏಳ್ನೂರ ಎಂಬತ್ತು. ಇದ್ರ ಹಿಂದಿನ ಸಂಖ್ಯೆ ನಲ್ವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಅನ್ನೋದು ಹಿಂದಿನ ಸಂಖ್ಯೆ. ಇದರಲ್ಲಿ ಒಂದನ್ನು ಮೈನಸ್ ಮಾಡಿದಾಗ ಹದ್ ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಹಿಂದಿನ ಸಂಖ್ಯೆ ಆಗ್ತದೆ. ಒಂದನ್ನು ಕೂಡಿಸಿದಾಗ ಎಂಬತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂದು ಮುಂದಿನ ಸಂಖ್ಯೆ. ಒಂದನ್ನು ಕಳೆದಾಗ ಹಿಂದಿನ ಸಂಖ್ಯೆಯನ್ನು ಸಿಗ್ತದೆ ಹದಿಮೂರು ಸಾವಿರದ ಐದುನೂರ ಎಂಬತ್ತೈದು. ಇದರಲ್ಲಿ ಮತ್ತೊಂದನ್ನು ಕಳಿಬೇಕು, ಹದಿಮೂರು ಸಾವಿರದ ಐದುನೂರ ಎಂಬತ್ನಾಲ್ಕು ಇದರ ಹಿಂದಿನ ಸಂಖ್ಯೆ. ಏಳನೇ ಪ್ರಶ್ನೆ, ಸಂಖ್ಯಾ ಸರಣಿಯ ವಿನ್ಯಾಸ ಗುರುತಿಸಿ ಪೂರ್ಣಗೊಳಿಸಿರಿ. ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ಐದುನೂರ ನಲವತ್ನಾಲ್ಕು. ಮುಂದಿನ ಸಂಖ್ಯೆ ಇಪ್ಪತ್ತ್ಮೂರು ಸಾವಿರದ ಆರುನೂರ ನಲವತ್ನಾಲ್ಕು, ಮತ್ತೊಂದು ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ನಲವತ್ನಾಲ್ಕು. ಪ್ರತಿ ಸಾರಿ ಒನ್ನೂರು ಒನ್ನೂರನ್ನ ಪ್ಲಸ್ ಮಾಡ್ತಾ ಇದ್ದಾರೆ. ಈ ರೀತಿ ವಿನ್ಯಾಸವನ್ನು ಹೊಂದಿದೆ. ಎರಡನೇ ಪ್ರಶ್ನೆ, ಹದಿನೈದು ಸಾವಿರದ ಏಳ್ನೂರ ತೊಂಬತ್ತು, ಮೂವತ್ತೈದು ಸಾವಿರದ ಏಳ್ನೂರ ತೊಂಬತ್ತು. ಇಲ್ಲಿ ಎಷ್ಟು ಮಾಡಿದ್ರು ಆ್ಯಡ್ ಅನ್ನು ಮಾಡಿದ್ರು ಇದಕ್ಕೆ ಇಪ್ಪತ್ತು ಸಾವಿರವನ್ನ ಕೂಡಿಸಿದ್ದಾರೆ. ಹದಿನೈದಕ್ಕೆ ಇಪ್ಪತ್ತು ಸಾವಿರನ ಕೂಡಿಸಿದ್ರೆ ಮೂವತ್ತೈದು ಆಯ್ತು, ಮೂವತ್ತೈದಕ್ಕೆ ಇಪ್ಪತ್ತು ಸಾವಿರ ಕೂಡಿಸ್ರೆ ಐವತ್ತೈದು ಆಯ್ತು, ಇದಕ್ಕೆ ಇಪ್ಪತ್ತು ಸಾವಿರನ ಕೂಡಿಸ್ರೆ ಎಪ್ಪತ್ತೈದು ಸಾವಿರದ ಏಳ್ನೂರ ತೊಂಬತ್ತು, ಇದಕ್ಕೆ ಇಪ್ಪತ್ತನ್ನು ಕೂಡಿಸ್ರೆ ತೊಂಬತ್ತೈದು ಸಾವಿರದ ಏಳ್ನೂರ ತೊಂಬತ್ತು ಅನ್ನೋದು ಉತ್ತರ ಸಿಕ್ತು.
ಮೂರನೇ ಪ್ರಶ್ನೆ ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಎಪ್ಪತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಪ್ರತಿ ಸರಿ ಹತ್ತತ್ತು ಸಾವಿರವನ್ನು ಮೈನಸ್ ಮಾಡ್ಕೋತಾ ಬಂದರೆ ಅರವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೆಂಟು, ಐವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ನಂತರ ಇಲ್ಲಿ ನಲವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ಅನ್ನೋದು ಉತ್ತರ. ನಾಲ್ಕನೇ ಪ್ರಶ್ನೆ ಮೂವತ್ತು ಸಾವಿರದ ನಾಲ್ಕುನೂರ ಐವತ್ಮೂರು, ಇಲ್ಲೊಂದು ಗ್ಯಾಪ್ ಕೊಟ್ಟಿದ್ದಾರೆ. ಮೂವತ್ತಾರು ಸಾವಿರದ ನಾಲ್ಕುನೂರ ಐವತ್ಮೂರು, ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಐವತ್ಮೂರು, ನಾಲ್ಕುನೂರ ಐವತ್ಮೂರು ಅನ್ನೋದು ಫಿಕ್ಸ್ ಇದೆ. ಇಲ್ಲಿ ಎಷ್ಟೆಷ್ಟು ಇಲ್ಲಿಂದ ಇಲ್ಲಿಗೆ ಎಷ್ಟಾಗ್ತು, ಮೂರು ಸಾವಿರವನ್ನು ಇನ್ಕ್ರೀಸ್ ಆಗಿದೆ. ಇದಕ್ಕೆ ಮೂರು ಸಾವಿರವನ್ನು ಇನ್ಕ್ರೀಸ್ ಮಾಡಿದ್ರೆ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ಮೂರು, ನಂತರ ಮೂವತ್ತಾರು ಸಾವಿರದ ನಾಲ್ಕುನೂರ ಐವತ್ಮೂರು, ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಐವತ್ಮೂರು, ಇದಕ್ಕೆ ಮೂರು ಸಾವಿರವನ್ನು ಇನ್ಕ್ರೀಸ್ ಮಾಡಿದಾಗ ನಲವತ್ತೆರಡು ಸಾವಿರದ ನಾಲ್ಕುನೂರ ಐವತ್ಮೂರು ಅನ್ನೋದು ಉತ್ತರವನ್ನು ಸಿಕ್ತು. ಐದನೇ ಪ್ರಶ್ನೆ ಐವತ್ತೆಂಟು ಸಾವಿರದ ಆರುನೂರು, ಅರವತ್ತೆರಡು ಸಾವಿರದ ಆರುನೂರು, ಅರವತ್ತಾರು ಸಾವಿರದ ಆರುನೂರು ಎಷ್ಟೆಷ್ಟು ಬಳಸರಲ್ಲಿ ಹೆಚ್ಚಿಗೆ ಮಾಡಿದ್ದಾರೆ ಅಂತಂದ್ರೆ ನಾಲ್ಕು ಸಾವಿರವನ್ನು ಹೆಚ್ಚಿಗೆ ಮಾಡಿದ್ದಾರೆ, ನಲ್ವತ್ತು ಸಾವಿರವನ್ನು ಹೆಚ್ಚಿಗೆ ಮಾಡಿದ್ದಾರೆ, ನಾಲ್ಕು ಸಾವಿರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಇದಕ್ಕೆ ನಾಲ್ಕು ಸಾವಿರನ ಕೂಡಿಸಿದಾಗ ಅರವತ್ತಾರತ್ತು, ಇದಕ್ಕೆ ನಾಲ್ಕನ್ನು ಕೂಡಿಸಿದಾಗ ಎಪ್ಪತ್ತು ಸಾವಿರದ ಆರುನೂರು, ಇದಕ್ಕೆ ನಾಲ್ಕನ್ನು ಕೂಡಿಸಿದಾಗ ಎಪ್ಪತ್ನಾಲ್ಕು ಸಾವಿರದ ಆರುನೂರು. ಈ ರೀತಿ ಉತ್ತರಗಳನ್ನು ನಾವು ಪಡೆದುಕೊಳ್ಬಹುದು. ಎಂಟನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಏರಿಕೆ ಆರೋಹಣ ಕ್ರಮದಲ್ಲಿ ಬರೆಯಿರಿ. ಏರಿಕೆ ಅಂತಂದಾಗ ಚಿಕ್ಕ ಸಂಖ್ಯೆ ಮೊದಲು ಬರ್ಕೊಳ್ಬೇಕು, ನಂತರ ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆ. ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಎಪ್ಪತ್ತು ಸಾವಿರವನ್ನು ಇದನ್ನು ಮೊದಲು ಬರ್ಕೊಳ್ಬೇಕು. ಮೊದಲನೇದು ಇಪ್ಪತ್ತು ಸಾವಿರದ ನಾಲ್ಕುನೂರ ಹನ್ನೊಂದು, ಎರಡನೇದು ಮೂವತ್ತು ಸಾವಿರದ ನಾಲ್ಕುನೂರ ಮೂವತ್ತೈದು, ಮೂರನೇ ಸಂಖ್ಯೆ ನಲವತ್ತು ಸಾವಿರದ ಆರುನೂರ ಇಪ್ಪತ್ತ್ಮೂರು, ನಂತರ ಕೊನೆಯದು ಎಪ್ಪತ್ತು ಸಾವಿರದ ಐದುನೂರ ಮೂವತ್ತ್ಮೂರು. ಈ ರೀತಿ ಮೊದಲನೇ ಉತ್ತರವನ್ನು ಸಿಕ್ತು. ಎರಡನೇ ಉತ್ತರವನ್ನು ನೋಡೋಣ. ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು, ನಲವತ್ನಾಲ್ಕು ಸಾವಿರದ ನಲವತ್ನಾಲ್ಕು, ನಲವತ್ತು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು. ಇಲ್ಲಿ ನಲವತ್ತು ಸಾವಿರ ನಲವತ್ತು ಸಾವಿರ ಅನ್ನೋದು ಇವೆರಡರಲ್ಲಿ ನಲವತ್ತು ಸಾವಿರದ ನಲವತ್ನಾಲ್ಕು ಅನ್ನೋದು ಚಿಕ್ಕ ಸಂಖ್ಯೆ, ನಲವತ್ತು ಸಾವಿರದ ನಲವತ್ನಾಲ್ಕು ಮೊದಲು, ನಂತರ ನಲವತ್ತು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು, ನಂತರ ನಲವತ್ನಾಲ್ಕು ಸಾವಿರ ನಲವತ್ನಾಲ್ಕು ಸಾವಿರ ಇದೆ, ಬಟ್ ಅದು ಚಿಕ್ಕದಿಲ್ಲಿ ನಲವತ್ನಾಲ್ಕು ಸಾವಿರದ ನಲವತ್ನಾಲ್ಕು ಅನ್ನೋದು ಅದರ ನಂತರ ಸಂಖ್ಯೆ. ಕೊನೆ ಸಂಖ್ಯೆ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು ಅನ್ನೋದು ಅತ್ಯಂತ ದೊಡ್ಡ ಸಂಖ್ಯೆ. ಮೂರನೇ ಪ್ರಶ್ನೆ ಅರವತ್ತ್ಮೂರು ಸಾವಿರದ ಎಂಟುನೂರ ನಲವತ್ತೊಂದು, ಅರವತ್ತ್ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂದು, ಅರವತ್ತ್ಮೂರು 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 ಅಂತೇಳಿ ಫಿಕ್ಸ್ ಇದೆ. ಎಂಟುನೂರನ್ನು ದೊಡ್ಡದು, ನಾಲ್ಕುನೂರ ಎಂಬತ್ತೊಂದು, ಒಂದೂರ ನಲವತ್ತೆಂಟು, ಒಂದೂರ ಎಂಬತ್ನಾಲ್ಕು, ಒಂದೂರ ನಲವತ್ತೆಂಟು ಅನ್ನೋದು ಅತ್ಯಂತ ಚಿಕ್ಕ ಸಂಖ್ಯೆ. ಅರವತ್ತ್ಮೂರು ಅರವತ್ತ್ಮೂರು ಸಾವಿರದ ಒಂದೂರ ನಲವತ್ತೆಂಟು, ಅರವತ್ತ್ಮೂರು ಸಾವಿರದ ಒಂದೂರ ಎಂಬತ್ನಾಲ್ಕು, ನಂತರ ಅರವತ್ತ್ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂದು, ಅರವತ್ತ್ಮೂರು ಸಾವಿರದ ಎಂಟುನೂರ ನಲವತ್ತೊಂದು ಅನ್ನೋದು ಕೊನೆಯ ಉತ್ತರ, ದೊಡ್ಡ ಸಂಖ್ಯೆ. ನಾಲ್ಕನೇ ಬೀಟದ ಉತ್ತರವನ್ನು ನೋಡೋಣ. ಐವತ್ತು ಸಾವಿರ, ಐವತ್ತು ಸಾವಿರ, ಐವತ್ತು ಐವತ್ತೈದು, ಇಲ್ಲ ಐವತ್ತು ಸಾವಿರ. ಐವತ್ತು ಸಾವಿರದ ಆರು ಅನ್ನೋದು ಚಿಕ್ಕ ಸಂಖ್ಯೆ, ನಂತರ ಐವತ್ತು ಸಾವಿರದ ಅರವತ್ತು. ನಾಲ್ಕನೇ ಪ್ರಶ್ನೆ ಉತ್ತರ ಏರಿಕೆ ಕ್ರಮದಲ್ಲಿ ಬರೆದಾಗ ಐವತ್ತು ಸಾವಿರದ ಆರು ಅತ್ಯಂತ ಚಿಕ್ಕ ಸಂಖ್ಯೆ, ನಂತರದ ಸಂಖ್ಯೆ ಐವತ್ತು ಸಾವಿರದ ಅರವತ್ತು, ನಂತರ ಐವತ್ತು ಸಾವಿರದ ಬರೀ ಐವತ್ತು ಸಾವಿರದು ಐವತ್ತು ಸಾವಿರದ ಐದುನೂರು, ಐವತ್ತು ಸಾವಿರದ ಐದುನೂರು, ನಂತರ ಕೊನೆಯಲ್ಲಿ ಐವತ್ತೈದು ಸಾವಿರ. ಈ ರೀತಿ ಏರಿಕೆ ಕ್ರಮದಲ್ಲಿ ಬರೆದೆವು. ಕೊನೆಯದು ಐದನೇ ಬೀಟ್ ಇನ್ನೊಂದಿದೆ ಅಲ್ಲಿ ಇಪ್ಪತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು, ಇಪ್ಪತ್ತು ಸಾವಿರದ ಎಂಟುನೂರ ಇಪ್ಪತ್ತೈದು, ಇಪ್ಪತ್ತು ಸಾವಿರದ ಮುನ್ನೂರ ಎರಡು, ಇಪ್ಪತ್ತು ಸಾವಿರದ ನಾಲ್ಕುನೂರ ಹದಿಮೂರು. ಇಪ್ಪತ್ತು ಸಾವಿರದ ಮುನ್ನೂರ ಎರಡು ಅನ್ನೋದು ಅತ್ಯಂತ ಚಿಕ್ಕ ಸಂಖ್ಯೆ. ಇಪ್ಪತ್ತು ಸಾವಿರದ ಮುನ್ನೂರ ಎರಡು, ನಂತರ ಇಪ್ಪತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು, ನಂತರ ಇಪ್ಪತ್ತು ಸಾವಿರದ ನಾಲ್ಕುನೂರ ಹದಿಮೂರು, ನಾಲ್ಕುನೂರ ಹದಿಮೂರು, ಕೊನೆಯದಾಗಿ ಇಪ್ಪತ್ತು ಸಾವಿರದ ಎಂಟುನೂರ ಇಪ್ಪತ್ತೈದು ಅನ್ನೋದು ಅತ್ಯಂತ ದೊಡ್ಡ ಸಂಖ್ಯೆ. ಈ ರೀತಿ ಏರಿಕೆ ಕ್ರಮದಲ್ಲಿ ನಾವು ಸಂಖ್ಯೆಗಳನ್ನು ಬರೆದಿದ್ದೇವೆ. ಒಂಬತ್ತನೇ ಪ್ರಶ್ನೆ, ಕೊಟ್ಟಿರುವ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಅವರೋಹಣ ಕ್ರಮದಲ್ಲಿ ಬರೆಯಿರಿ. ಈ ಮೊದಲು ಸ್ಲೈಡ್ನಲ್ಲಿ ಏರಿಕೆ ಕ್ರಮದಲ್ಲಿ ಬರೆದಿದ್ದೆವು, ಚಿಕ್ಕ ಸಂಖ್ಯೆ ಮೊದಲು ಬರ್ಕೊಂಡು ದೊಡ್ಡ ಸಂಖ್ಯೆ ಕೊನೆಯಲ್ಲಿ ಬರ್ದೆವು. ಇವಾಗ ದೊಡ್ಡ ಸಂಖ್ಯೆ ಮೊದಲು ಬರ್ಕೊಳ್ಬೇಕು, ಚಿಕ್ಕ ಸಂಖ್ಯೆ ಕೊನೆಯಲ್ಲಿ ಬರೀಬೇಕು. ಮೊದಲನೇ ಉತ್ತರ ಇಲ್ಲಿ ನಲವತ್ತೈದು ಸಾವಿರ ಅನ್ನೋದು ಎಲ್ಲಕ್ಕಿಂತ ದೊಡ್ಡ ಸಂಖ್ಯೆ, ನಲವತ್ತೈದು ಸಾವಿರದ ಆರುನೂರ ಎಪ್ಪತ್ತೆಂಟು, ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು ನಂತರದ ಸಂಖ್ಯೆ, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತಾರು ಐವತ್ತಾರು ಕೊನೆಯದಾಗಿ ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೈದು ಕೊನೆಯ ಸಂಖ್ಯೆ. ಎರಡನೇದು ಎರಡನೇ ಬೀಟಿಲಿ ಅತ್ಯಂತ ದೊಡ್ಡ ಸಂಖ್ಯೆ ನಲವತ್ತೈದು ಸಾವಿರ ನಲವತ್ತೈದು ಸಾವಿರ ಅಂತೇಳಿದೆ. ನಲವತ್ತೈದು ಸಾವಿರದ ಆರುನೂರ ನಾಲ್ಕು, ನಲವತ್ತೈದು ಸಾವಿರದ ಆರುನೂರ ನಾಲ್ಕು ಅತ್ಯಂತ ದೊಡ್ಡ ಸಂಖ್ಯೆ. ನಂತರ ನಲವತ್ತೈದು ಸಾವಿರದ ಅರವತ್ನಾಲ್ಕು ಅನ್ನೋದು ನಂತರದ ಸಂಖ್ಯೆ. ನಲವತ್ತು ಸಾವಿರ ಇದೆ, ನಲವತ್ತು ಸಾವಿರ, ನಲವತ್ತು ಸಾವಿರದ ಐದುನೂರ ಅರವತ್ನಾಲ್ಕು, ಕೊನೆಯದಾಗಿ ನಲವತ್ತು ಸಾವಿರದ ನಾಲ್ಕುನೂರ ಐವತ್ತಾರು ಅತ್ಯಂತ ಚಿಕ್ಕ ಸಂಖ್ಯೆ. ಪ್ರಶ್ನೆ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ, ಬಟ್ ಇಲ್ಲಿ ಹದಿಮೂರು ಸಾವಿರ ಅಂತ ಹೇಳಿದೆ. ಮೊದಲು ಅದನ್ನು ಬರ್ಕೊಳ್ಳೋಣ. ಹದಿಮೂರು ಸಾವಿರದ ಎರಡುನೂರ ನಲವತ್ನಾಲ್ಕು, ಆಮೇಲೆ ಹನ್ನೆರಡು ಸಾವಿರದ ಹನ್ನೆರಡು ಸಾವಿರದ ಮುನ್ನೂರ ನಲವತ್ನಾಲ್ಕು, ಹನ್ನೆರಡು ಸಾವಿರದ ಮುನ್ನೂರ ನಾಲ್ಕು, ಹನ್ನೆರಡು ಸಾವಿರದ ಇಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ನಲವತ್ತು ಅಂತೇಳಿ ಬರ್ತದೆ. ಹನ್ನೆರಡು ಸಾವಿರದ ಮುನ್ನೂರ ನಲವತ್ತು, ಹನ್ನೆರಡು ಸಾವಿರದ ಮುನ್ನೂರ ನಾಲ್ಕು ಕೊನೆ ಸಂಖ್ಯೆ, ಅತ್ಯಂತ ಚಿಕ್ಕ ಸಂಖ್ಯೆ. ನಾಲ್ಕನೇ ಬೀಟು ಎಪ್ಪತ್ತೇಳು ಸಾವಿರ, ಎಪ್ಪತ್ತೇಳು ಸಾವಿರ, ಎಪ್ಪತ್ತೇಳು ಸಾವಿರ, ಎಲ್ಲ ಕಡೆ ಎಪ್ಪತ್ತೇಳು ಸಾವಿರ ಇದೆ. ನಂತರದ ಮೂರು ಸಂಖ್ಯೆಗಳನ್ನು ಚೆಕ್ ಮಾಡಬೇಕು. ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತು, ಎಪ್ಪತ್ತೇಳು, ಏಳ್ನೂರ ಎಪ್ಪತ್ತೇಳು, ಏಳ್ನೂರ ಎಪ್ಪತ್ತೇಳು. ಬಟ್ ಇಲ್ಲಿ ಎಪ್ಪತ್ತು ಸಾವಿರ ಅಂತೇಳಿದೆ. ಅತ್ಯಂತ ದೊಡ್ಡ ಸಂಖ್ಯೆ ನಾಲ್ಕನೇದು ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೇಳು ಅನ್ನೋದು ದೊಡ್ಡ ಸಂಖ್ಯೆ. ನಂತರ ಎಪ್ಪತ್ತೇಳು ಸಾವಿರದ ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತು, ಏಳ್ನೂರ ಎಪ್ಪತ್ತು, ಎಪ್ಪತ್ತೇಳು ಸಾವಿರದ ಎಪ್ಪತ್ತೇಳು, ನಂತರ ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು ಅನ್ನೋದು ಚಿಕ್ಕ ಸಂಖ್ಯೆ. ಐದನೇ ಬೀಟ್ ಇಲ್ಲಿ ಅರವತ್ತೊಂದು ಸಾವಿರ, ಅರವತ್ತೆರಡು ಸಾವಿರದ, ಇಪ್ಪತ್ತೊಂದು ಸಾವಿರ, ಹನ್ನೆರಡು ಸಾವಿರ ಅಂತ ಹೇಳಿದೆ. ಡೈರೆಕ್ಟಾಗಿ ಇಲ್ಲಿ ಐದನೇದು ದೊಡ್ಡ ಸಂಖ್ಯೆ ಅರವತ್ತೆರಡು ಸಾವಿರದ ಒಂದೂರ ಮೂವತ್ತ್ನಾಲ್ಕು, ಅರವತ್ತೊಂದು ಸಾವಿರದ ಎರಡುನೂರ ಮೂವತ್ತ್ನಾಲ್ಕು, ನೆಕ್ಸ್ಟ್ ಇಪ್ಪತ್ತೊಂದು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು, ಕೊನೆಯದಾಗಿ ಹನ್ನೆರಡು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು. ಈ ರೀತಿ ಇಳಿಕೆ ಕ್ರಮದಲ್ಲೂ ಕೂಡ ಬರೆದಿದ್ದೇವೆ. ಹತ್ತನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು ಹೋಲಿಸಿ ಅವುಗಳ ನಡುವೆ ನಡುವಿನ ಜಾಗದಲ್ಲಿ ಸಮ, ಚಿಕ್ಕದು ಅಥವಾ ದೊಡ್ಡದು ಚಿಹ್ನೆಗಳನ್ನು ಬರೆಯಿರಿ. ಐವತ್ತೆರಡು ಸಾವಿರದ ಎಂಬತ್ತೈದು, ಐವತ್ತೆರಡು ಸಾವಿರದ ಎಂಬತ್ತೈದು ಎರಡು ಸಮವೇ, ಇಲ್ಲಿ ಸಮನಾದ ಚಿಹ್ನೆಯನ್ನು ಹಾಕ್ತೀವಿ. ನಲವತ್ತಾರು ಸಾವಿರದ ನಾಲ್ಕುನೂರ ಮೂವತ್ತೊಂದು, ನಲವತ್ತ್ಮೂರು ಸಾವಿರದ ಆರುನೂರ ಹದಿಮೂರು. ನಲವತ್ತಾರು ಸಾವಿರ ಅನ್ನೋದು ದೊಡ್ಡದು, ಹಾಗಾಗಿ ಇಲ್ಲಿ ದೊಡ್ಡದನ್ನು ಈ ಸಿಂಬಲನ್ನು ಹಾಕ್ತೀವಿ. ಹದಿನೈದು ಸಾವಿರದ ಆರುನೂರ ಅರವತ್ತೆರಡು, ಇಪ್ಪತ್ನಾಲ್ಕು ಸಾವಿರ, ಇಲ್ಲಿ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆರಡು ಅನ್ನೋದು ದೊಡ್ಡದು. ಎಪ್ಪತ್ನಾಲ್ಕು ಸಾವಿರ, ಇದು ಎಪ್ಪತ್ತಾರು ಸಾವಿರ, ಎಪ್ಪತ್ತಾರು ಸಾವಿರ ಅನ್ನೋದು ದೊಡ್ಡದು. ಎಪ್ಪತ್ನಾಲ್ಕು ಸಾವಿರದ ಮುನ್ನೂರ ಹನ್ನೆರಡಕ್ಕಿಂತ ಎಪ್ಪತ್ತಾರು ಸಾವಿರದ ಮುನ್ನೂರ ಹನ್ನೆರಡು ಅನ್ನೋದು ದೊಡ್ಡದು. ನಂತರ ಎಂಬತ್ತೊಂದು ಸಾವಿರ, ಎಂಬತ್ತೊಂದು ಸಾವಿರ, ಇಲ್ಲಿ ಮುನ್ನೂರ ಅರವತ್ತೈದು ಇದೆ, ಇಲ್ಲಿ ಎಂಟುನೂರ ಎಂಬತ್ತೆಂಟು, ಈ ಸಂಖ್ಯೆ ದೊಡ್ಡದಾಗ್ತದೆ. ಎಂಬತ್ತೊಂದು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಅನ್ನೋದು ದೊಡ್ಡದು. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಐದನೇ ತರಗತಿಯ ಪಾಠ ಒಂದು ಆ ಸಂಪೂರ್ಣ ಪರಿಹಾರವನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.